ನಾನು ಯಾರು ಏನು ಅಂತ ನಿಮ್ಮ ಹತ್ರ ಹೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಅನ್ಕೋತೀನಿ. ಪ್ರತಿಯೊಬ್ರು ಬಾಯಲ್ಲೂ ನನ್ನ ಹೆಸರು ಇರೋದಕ್ಕೆ ನಾನು ನಿಜವಾಗ್ಲೂ ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಇವತ್ತು ಅನ್ಕೋತೀನಿ. ನಾನು ಮೈಸೂರಲ್ಲೇ ಇರ್ಬೋದು, ಆದ್ರೆ ನನ್ನನ್ನ ಬೆಳೆಸಿದ್ದು, ನನಗೆ ಅನ್ನ ಹಾಕ್ತಾ ಇರೋದೆಲ್ಲ ಮಂಡ್ಯದವರೇನೆ. ಅದಕ್ಕೆ ನಾನು ತುಂಬಾ ಋಣಿಯಾಗಿರ್ತೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಚೈತ್ರ ಮೈಸೂರು. ನಾನು ಮಾಡಿದ ಪಾತ್ರ ಮಾಳಿ.
ಅಣ್ಣ ಏನ್ರಣ್ಣ ಮಾತಾಡಲಿ, ಇಷ್ಟೋ ತನಕ ಮಾತಾಡಿದ್ರೆ ಸಾಕಲ್ವಣ್ಣ. ಅಲ್ಲ, ನೀವೆಲ್ಲ ಬಂದು ಇಷ್ಟು ಪ್ರೀತಿಯಿಂದ ನಮ್ಮನ್ನು ಆಶೀರ್ವಾದ ಮಾಡಿ ಹಾರೈಸಿದ್ದೀರಾ, ಅಷ್ಟೇ ಸಾಕು. ನಾನು ರೇಣುಕಮ್ಮನ ಪಾತ್ರ ಮಾಡಿದ್ದೀನಿ, ನನ್ನ ಹೆಸರು ಮಮತಾ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆಯಲ್ಲ.
ಇರ್ತಾರೆ ಅಲ್ವಾ? ಯಾರದು ಕಿರಿಕೆಲ್ಲ ಆಗೋಯ್ತು, ಬಾ ಮಚ್ಚ ನೋಡ್ಕೊಳೋಣ ಆಚೆ.
ಇಲ್ಲಿ ಕೂತಿರುವಂತ ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರಗಳು. ಏನ್ ಹೇಳ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಮೊದಲನೇ ಸರಿ ನಾನು ಮೈಕ್ ತಗೊಂಡು ಮಾತಾಡ್ತಾ ಇದ್ದೀನಿ. ಏನೋ ಬಾಯಿಂದ ಬಡಬಡ ಅಂತ ಮಾತಾಡ್ಬಿಡ್ತೀನಿ. ನನಗೆ ಇಂಥ ದೊಡ್ಡ ಪಾತ್ರ ಕೊಟ್ಟಿದ್ದಾರೆ ಅಂದ್ರೆ ನನ್ನ ಗುರುಗಳಿಗೆ ಆಗ್ಲಿ, ನನ್ನ ಪಿಂಕಣ್ಣಂಗೆ ಆಗ್ಲಿ, ಗಜೇಂದ್ರ ಅವ್ರಿಗೆ ಆಗ್ಲಿ, ನಮ್ಮಮ್ಮ ಮಮತಮ್ಮಂಗೆ ಆಗ್ಲಿ, ಚೇತಮ್ಮಂಗೆ ಆಗ್ಲಿ, ನನ್ನಲ್ಲಿ ಇಂಥ ಕಲೆ ಇದೆ ಅಂತ ಗುರುತಿಸಿ ನನಗೆ ಈ ಪಾತ್ರ ಕೊಟ್ಟಿದ್ದಾರೆ. ಆದ್ರೂ ನಾನು ಮಾಡಲ್ಲ ಮಾಡಲ್ಲ ಅಂತ ಎಷ್ಟು ಹೇಳಿದ್ರು ಇಲ್ಲ, ನೀನ್ ಮಾಡೇ ಮಾಡ್ತೀಯ ಮಾಡಮ್ಮ ಅಂತ ನನಗೆ ಪ್ರೋತ್ಸಾಹ ಕೊಟ್ಟು ಈ ವೇದಿಕೆ ಮೇಲೆ ನಿಲ್ಲಿಸಿ ನನ್ನ ಕೈಯಲ್ಲಿ ಇಂಥ ಪಾತ್ರ ಮಾಡಿಸಿದ್ದಾರೆ. ಅವ್ರಿಗೆ ನನ್ನ ಧನ್ಯವಾದಗಳು. ನನ್ನ ಹೆಸರು ಕಮಲಾ ಅಂತ, ದಿಲೀಪ್ ಪಾತ್ರ ಮಾಡಿದ್ದೀನಿ. ಅವರು ತುಂಬಾನೇ ನನಗೆ ಹೇಳ್ಕೊಟ್ರು ಹಿಂಗಲ್ಲ ಹಿಂಗೆ ಅಂತ. ನನ್ನ ತಪ್ಪುಗಳೇನಾದ್ರೂ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಚೈತ್ರಕ್ಕಂಗ ಕೊಟ್ಟೆ ಕೊಟ್ಟೆ ಚೈತ್ರಕ್ಕ.
ಎಲ್ರಿಗೂ ನಮಸ್ಕಾರ. ನಾನು ಮೋನಿಕಾ ಚನ್ನಪಟ್ಟಣ ಅಂತೇಳಿ. ನನ್ನ ಪಾತ್ರ ಬಂದು ಶಿವಾನಂದ ಅಂತ. ಆ್ಯಕ್ಚುಲಿ ನಾನು ಅಷ್ಟು ಪ್ರಾಕ್ಟೀಸ್ ಮಾಡ್ದೇನೆ ಬಂದಿಲ್ಲ ಮಾಡಿದೆ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ತುಂಬ ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಐಶ್ವರ್ಯ, ಬೆಂಗಳೂರು ಕಲಾವಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಾನು ಮಧುಮತಿ ಪಾತ್ರ ಮಾಡಿದ್ದೆ ಈ ರತ್ನ ಮಾಂಗಲ್ಯ ನಾಟಕದಲ್ಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಮಂಡ್ಯ ಅಂತ. ಏನೇ ಇದ್ರೂ ಸಣ್ಣ ಪುಟ್ಟ ತಪ್ಪಿದ್ರೆ ಕ್ಷಮೆ ಇರಲಿ. ತುಂಬ thanks. ನನ್ನ ಹೆಸರು, ನಾನು ಪಾತ್ರ ಮಾಡಿದ್ದು ಸಿದ್ದುನ್ ಪಾತ್ರ ಮಾಡಿದ್ದೆ. ಏನಾದರೂ ತಪ್ಪು ಗಿಪ್ಪು ಇತ್ತು ಅಂದರೆ ಹೊಟ್ಟೆಗೆ ಹಾಕೊಳ್ಳಿ. ಈ ಚಿಕ್ಕ ಕಲಾವಿದೆಗೆ ಕ್ಷಮೆ ಇರಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾನಿಯಾ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಇವತ್ತು ನಿಮ್ಮ ಮುಂದೆ ಮರಿಯಾಗಿ ಪಾತ್ರ ಮಾಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗೋ ಹಾಗೆ ನಾನು ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಏನಾದರೂ ತಪ್ಪುಗಳಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ನನ್ನ ಹೆಸರು ಲಕ್ಷ್ಮಿ ಅಂತ, ಮಂಡ್ಯ. ನಾನು ಮಾಡಿರೋ ಪಾತ್ರ ಛಾಯಾ, ನನ್ಗಿಷ್ಟವಾಗಿರೋ ಪಾತ್ರ. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ ಮಂಡ್ಯ ಅಂತ. ನಾನು ಮಾಡಿದ ಪಾತ್ರ ಶಕೀಲಾ. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಇಲ್ಲಿರೋ ಪುಟ್ಟ ಕಲಾವಿದರಿಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ಯಾವಾಗಲೂ ನಮ್ಮನ್ನ ಹೀಗೆ ಬೆಂಬಲಿಸ್ತಾ ಇರಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಚಪ್ಪಾಳೆಯೊಂದಿಗೆ ಇವರನ್ನ ಮಂಡ್ಯದಲ್ಲಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ದಿವಸ ರೇಣುಕಮ್ಮನ ಪಾತ್ರವನ್ನ ಮಾಡಿದಂಥವರು ನಿಮ್ಮೆಲ್ಲರ ಚಿರಪರಿಚಿತರು ಶ್ರೀಮತಿ ಮಮತಾ ಮಂಡ್ಯರವರು. ಅವರು ಇವತ್ತಿನ ದಿವಸ ರೇಣುಕಮ್ಮನ ಪಾತ್ರವನ್ನ ಮಾಡಿದ್ದಾರೆ. ಇವರ ಸಹಕಾರದೊಂದಿಗೆ
ನೀವು ನಮ್ಮ ಮೇಲೆ ಇಟ್ಟಿರುವ ಅಭಿಮಾನಕ್ಕೆ ನಿಜವಾಗ್ಲೂ ಸದಾ ಚಿರಋಣಿಯಾಗಿರ್ತೀವಿ. ಈ ಸಕ್ಸಸ್ಸು ನಮ್ದು ಮಾತ್ರ ಅಲ್ಲ, ನೀವೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೀರಲ್ಲ, ನಿಮ್ಗಳದ್ದು ಈ ಸಕ್ಸಸ್ಸು. ಯಾಕಂದ್ರೆ ಎಷ್ಟೋ ಜನ ನೋಡಕ್ಕೆ ಸಾಧ್ಯ ಆಗ್ದಲೆ ಹಾಗೆ ಹೊರಟೋದ್ರಂತೆ. ನಿಜವಾಗ್ಲೂ ಇದನ್ನ ಕೇಳಿ ಮನ್ಸಿಗೆ ತುಂಬಾ ನೋವಾಯ್ತು. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೇಳ್ತೀವಿ. ಇಷ್ಟೊಂದು ಕ್ರೌಡ್ ಸೇರುತ್ತೆ ಅಂತ ನಾವು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ರಾಜೇಂದ್ರಣ್ಣಂಗೆ ಸೇರ್ಬೇಕು. ನಿಜವಾಗ್ಲೂ ನಿಮಗೆಲ್ಲ ತುಂಬಾ ಆಭಾರಿಯಾಗಿರ್ತೀವಿ.
ನಾವೆಲ್ಲ ಮಹಿಳಾ ಕಲಾವಿದರು ಸೇರಿ ರಾಜೇಂದ್ರ ಪ್ರಸಾದ್ ಅವರ ಒಂದು ಸ್ಮರಣಾರ್ಥವಾಗಿ ನಾವು ನಾಟಕನ ಮಾಡ್ತೀವಿ, ದಯಮಾಡಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಅವ್ರು ಕೇಳ್ಕೊಂಡ್ರು. ಎಲ್ಲ ಕಲಾವಿದರು ಕೂಡ ಕೈ ಜೋಡಿಸಿ ಮಮತವ್ರಿಗೆ ಸಪೋರ್ಟ್ ಮಾಡಿದ್ರು. ಅದರಿಂದ ಇವತ್ತು ಮಹಿಳಾ ಕಲಾವಿದರಿಂದ ಒಂದು ನಾಟಕ ನಡೀತಾ ಇದೆ. ಹಾಗೆ ಗಜೇಂದ್ರ ಅವರು ಈ ನಾಟಕ ಮಾಡಿಸೋಕೆ ಅವರು ಕೂಡ ಹೆಚ್ಚಿನ ಸಹಕಾರವನ್ನ ಲಿಂಗರಾಜ್ ಅವ್ರ ಜೊತೆ ಸೇರ್ಕೊಂಡು ಅವರು ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ಇದು ನಾಟಕಕ್ಕೆ ನಿರ್ದೇಶನವನ್ನು ಮಾಡಿ ಕೂಡ ಗಜೇಂದ್ರ ಅವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಪುನೀತ್ ರಾಜ್ ಅವರು ಮಹಿಳಾ ಮಣಿಗಳು ಯಾರು ಕೂಡ 10 ರೂಪಾಯಿ ನಮ್ಗೆ ಕೊಡೋದು ಬೇಡ, ಅವ್ರ ಕೈಲಿ ನಾನು ನಾಟಕ ಮಾಡಿಸ್ಬೇಕಂತೇಳಿ ಆ ಮಹಿಳಾ ಕಲಾವಿದರಿಗೆ ಸಹಕಾರ ಕೊಟ್ಟಂತವರು ಪುನೀತ್ ರಾಜ್ ಅವರು. ಅವರು ಕೂಡ ನಾವು ತುಂಬ ಧನ್ಯವಾದ ಅರ್ಪಿಸಬೇಕು. ಹಾಗೆ Pratap Pinka ಅವರು ಈ ನಾಟಕದ ಪ್ರಚಾರ ಮಾಡೋದಕ್ಕಾಗಲಿ 5 ದಿನದ ನಾಟಕೋತ್ಸವವನ್ನು ಪ್ರಚಾರ ಮಾಡೋದಕ್ಕೆ ಹಾಗೂ ಈ ನಾಟಕವನ್ನು ಮಾಡೋದಕ್ಕೆ ಇವತ್ತು ಮಹಿಳಾ ಮಣಿಗಳು ಮಾಡಿದ ನಾಟಕ ಮಾಡೋದಕ್ಕೆ ಕೂಡ ಸಹಕಾರ ಕೊಟ್ಟರು. ಅವರು ಕೂಡ ಧನ್ಯವಾದವನ್ನು ಅರ್ಪಿಸ್ತೇವೆ. ಹಾಗೆ ಶ್ರೀಮತಿ ಮಂಜುಳಾಕ್ ಅವರು, ಅಕ್ಕ ಬನ್ನಿ ನೀವು. ರಾಜೇಂದ್ರ ಪ್ರಸಾದ್ ಧರ್ಮಪತ್ನಿಯವರು ದಯಮಾಡಿ ಮೇಲೆ ಬರಬೇಕು. ಅವರ ಕುಟುಂಬದವರು ಎಲ್ಲ ಬಂದ್ಬಿಡಿ, ನೀವೆಲ್ಲರೂ ಬನ್ನಿ. ಅವರ ಕುಟುಂಬದವರು ದಯಮಾಡಿ ಎಲ್ಲರೂ ವೇದಿಕೆ ಬರ್ಬೇಕಂತ ಕೇಳ್ಕೊತಿದ್ದೀವಿ. ಇವತ್ತಿನ ಈ ಸನ್ಮಾನವನ್ನ ಸ್ವೀಕರಿಸ್ತಾ ಇರುವಂತ ಮಮತಾ ರಂಗಭೂಮಿ ಕಲಾವಿದ ಮಂಡ್ಯ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಈ ನಾಟಕವನ್ನು ನಿರ್ದೇಶನ ಮಾಡಿದಂಥ ಲಿಂಗರಾಜ್ ಮಾಸ್ಟರ್ ಉಲ್ವಾನ್ ಅವರು ಕೂಡ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮತ್ತೊಬ್ಬ ಕಲಾವಿದರು ಹಾಗೂ ಯುವ ನಿರ್ದೇಶಕರಾದಂಥ ಗಜೇಂದ್ರ ಅವ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಈ ನಾಟಕದ ವ್ಯವಸ್ಥಾಪಕರಾದ ಪುನೀತ್ ರಾಜ್ ಅವರು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಹಾಗೆ Pratap Pinka ಅವರು ಕೂಡ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಅಭಿನಂದನೆ ಮಾಡಬೇಕು ಅಂತೇಳಿ ಒಂದು ಪಣವನ್ನ ತೊಟ್ಟಿ ಮಹಿಳಾ ಮಣಿಗಳು ಇವತ್ತೇನು ನಾವು ಗುರು ಕಾಣಿಕೆ ನಾವು ದುಡ್ಡು ಕೊಡೋಕ್ಕಾಗಲ್ಲ, ಒಂದು ಸನ್ಮಾನವನ್ನು ಮಾಡೋ ಮುಖಾಂತರ ಆ ಗುರು ಕಾಣಿಕೆಯನ್ನು ಕೊಡ್ತೀವಿ ಅಂತೇಳಿ ಎಲ್ಲ ಕಲಾವಿದರು ಸೇರಿ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಹೆಸರು ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಅಷ್ಟು ಜನ ಕಲಾವಿದರೆಲ್ಲರೂ ಸೇರಿದ್ದಾರೆ. ನಿಮ್ಮೆಲ್ಲರೂ ಕೂಡ ತುಂಬ ಧನ್ಯವಾದವನ್ನು ಅರ್ಪಿಸ್ತೇವೆ. ಬ್ಯಾಡಿ ಚಪ್ಪಾಳ ಮುಖಾಂತರ ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಅವ್ರ ಬಗ್ಗೆ ಒಂದೆರಡು ಮಾತಾಡಲೇಬೇಕು. ಯಾಕೆಂದ್ರೆ ಈ ವೇದಿಕೆಯಲ್ಲಿ ಒಂದೇ ನಾಟಕವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನಾಟಕ ಪ್ರಾರಂಭ ಮಾಡಿದ್ದು. ಅನಂತರ ಎಲ್ಲಾ ನಿರ್ದೇಶಕರು ಸೇರಿ ನಾವೊಂದು ಮಾಡ್ತೀವಿ ನಾವೊಂದು ಮಾಡ್ತೀವಿ ಅಂತೇಳಿ ಎಲ್ಲರೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಇವತ್ತು 5 ನಾಟಕಗಳಾಗವೆ. ಅದೇ ರೀತಿ ಒಂದು ಮಹಿಳಾ ಕಲಾವಿದರಿಂದ ಒಂದು ನಾಟಕವನ್ನು ಯಾಕೆ ಮಾಡಬಾರ್ದು ಅಂತೇಳಿ ಮಮತಾ ಅವರು ಲಿಂಗರಾಜ್.